So ಅದು ಆಫರ್ ಹೆಂಗ್ ಬಂತು?
ಹ್ಮ್.
ಹ್ಮ್, ಅದು ಎಲ್ಲಿಂದ? ಅದನ್ನ ಹಂಗೆ ಒಂದು ಸ್ವಲ್ಪ ಕತೆ ಸ್ಟಾರ್ಟ್ ಮಾಡಿದ್ರೆ ಅದ್ರ ಬಗ್ಗೆ.
ಸೊ ಈ ಒಂದು ಆಫರ್ ಬಂದಿದ್ದು ಆ, ಒಂದು ಮಿರಾಕಲ್ ಅಂತಾನೆ ಹೇಳ್ಬೋದು. ಯೂಶ್ವಲಿ ನಾವು ಆ, ಗಣೇಶ ಹಬ್ಬ ಅಥವಾ ಯಾವುದಾದ್ರು ದೇವಿದು, ಅಂದರೆ ಲೈಕ್ ಮನೇಲಿ ಪೂಜೆ ಆದಾಗ ಆ, ಪ್ರಿಯಾಂಕಾ ಮ್ಯಾಮ್ ಕರೀತಿದ್ರು ಅವ್ರ ಮನೆಗೆ. ನಾವು ಹೋಗ್ತಾ ಇರ್ತಿದ್ವಿ, ಬರ್ತಾ ಇರ್ತಿದ್ವಿ. ಆ, ಅದು ಬಿಟ್ಟು ಆ, ಈ ಥರ you I movie start ಆಗಿದೆ ಅಂತಂದಾಗ ನಾನು ಪೋಸ್ಟರ್ಸ್ ಎಲ್ಲ ನೋಡ್ತಾ ಇದ್ದೆ.
ಹ್ಮ್
ಆ, ಚೆನ್ನಾಗಿದೆ ಪೋಸ್ಟರ್ಸ್, ಹಾಗೆ ಹೀಗೆ ಅನ್ನೋ ಥರ ನಾನು ಆ್ಯಸ್ ಎ ಆಡಿಯನ್ ಆಗಿ ನನಗೆ ಅಭಿಮಾನ ಇತ್ತು, ಆ ಥರ ನೋಡ್ತಾ ಇದ್ದೆ.
ಹ್ಮ್ ಹ್ಮ್
ಆ, ಒಂದ್ಸತಿ ಏನಾಯಿತು, ಪ್ರೊಡಕ್ಷನಿಂದ ಕಾಲ್ ಬಂತು.
ಹ್ಮ್
ಬಂದ ತಕ್ಷಣ ಈ ಥರ ಯು ಐ ಸಿನಿಮಾಗೆ ನಾವು ಆಡಿಷನ್ ತಗೋತಾ ಇದ್ದೀವಿ, ನೀವು ಬಂದು ಆಡಿಷನ್ ಕೊಡಿ ಅಂತಂದ್ರು.
ಹ್ಮ್
ಆ, ಹೋದೆ. ಹೋದ ತಕ್ಷಣ ಅದೇ ನಾರ್ಮಲ್ ಆಗಿ ಪ್ರಾಪರಾಗಿ ಹೇಗೆ ಆರ್ಟಿಸ್ಟ್ಗೆ ಕರೆಕ್ಟಾಗಿ ಒಂದು ಆಡಿಷನ್ ತಗೋತಾರೆ, ಅದೇ ರೀತಿ ಆಡಿಷನ್ ತಗೊಂಡ್ರು. ತೊಗೊಂಡಾದ್ಮೇಲೆ ಮತ್ತೆ ಒಂದು ಎರಡು ದಿನ ಆದ್ಮೇಲೆ ಕಾಲ್ ಬಂತು ನನಗೆ, ಈ ಥರ ಸೆಲೆಕ್ಟ್ ಆಗಿದ್ದೀರಾ ಅಂತ.
ಹ್ಮ್
ಫುಲ್ ಖುಷ್ ನಾನು ಅವತ್ತು.
ಹೌದು.
ಹೆಂಗಂದ್ರೆ ಒಂದು ಡ್ರೀಮ್ ಕಮ್ ಟ್ರೂ ಅಂತಾರಲ್ಲ, ಸೊ ಆ ರೀತಿ ಲೈಕ್ ಸೆಲೆಕ್ಟ್ ಆದೆ.
ಹೌದು.
ಅದೇ ಥರ ಶೂಟಿಂಗ್ ಮಾಡಿದೆ, ಕಂಪ್ಲೀಟ್ ಆಗಿದೆ, ಇವಾಗ ಮತ್ತೆ ರಿಲೀಸಿಗೆ ಬಂದಿದೆ. ಸೊ ಆ ಥರ ಪ್ರಾಸೆಸ್ ಹೋಗಿದ್ದು.
ಎಸ್.
ಹೇಗೆ ನಾರ್ಮಲ್ ಆಗಿ ಹೇಗೆ ಒಂದು ಆರ್ಟಿಸ್ಟ್ನ ಹೆಂಗೆ ಹೆಂಗೆ ಆಡಿಷನ್ ತೊಗೊಂಡು ಮಾಡ್ತಾರೆ, ಸೊ ಅದೇ ರೀತಿ ಆಗಿರೋದು.
ಹ್ಮ್ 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 ಈಗ ಅಂದ್ರೆ ಆ, ಉಪೇಂದ್ರ ಅವರು ಅಂತ ಅಂದಿದ ತಕ್ಷಣನೇ ಅಂದ್ರೆ ವರ್ಲ್ಡ್ ಅಲ್ಲಿ ಏಳನೇ ಸ್ಥಾನದಲ್ಲಿದ್ದಾರೆ ಈಗ ಡೈರೆಕ್ಷನ್ ಲಿಸ್ಟ್ ಅಲ್ಲಿ ಏಳನೇ ಸ್ಥಾನದಲ್ಲಿದ್ದಾರೆ.
ಹೌದು. ಹೌದು.
ಅಂತ ಒಬ್ರು ನಿರ್ದೇಶಕರ ಜೊತೆ ಕೆಲಸ ಮಾಡಬೇಕು ಅನ್ನೋದು ದೊಡ್ಡ ದೊಡ್ಡ ಕಲಾವಿದರುಗಳಿಂದ ಚಿಕ್ಕ ಪುಟ್ಟ ಕಲಾವಿದರುಗಳವರೆಗೂ, ಅಂದ್ರೆ ಈಗ ಅಪ್ಕಮಿಂಗ್ ಆರ್ಟಿಸ್ಟ್ಗಳು ಏನಿದ್ದಾರೆ ಅವ್ರವರೆಗೂ ಒಂಥರ ಕುತೂಹಲ, ಒಂದ್ ಒಂದು ಚಾನ್ಸ್ ಸಿಕ್ಬಿಟ್ರೆ ಸಾಕಪ್ಪ ಅವ್ರ ಜೊತೆಗೆ ಅನ್ನೋ ತರ ಇರುತ್ತೆ.
ಹೌದು. ನಿಜ ನಿಜ. ಹೌದು.
ಸೊ ಅಂತ ಒಂದು ದೊಡ್ಡ ಬ್ಯಾನರ್ ಅಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂಥದ್ದು.
ಅದೇ ಒಂದು ನಾನು ಚಿಕ್ಕ ವಯಸ್ಸಿನ ನೋಡ್ಕೊಂಡ್ ಬರ್ತಾ ಇದ್ದೆ. ಶ್ ಮೂವಿ ಆಯಿತು, ಎ ಮೂವಿ ಆಯಿತು, ಉಪೇಂದ್ರ, ಉಪ್ಪಿ ಟು, ಸೂಪರ್. ಸೊ ಈ ಥರ ಸಾಲ್ ಸಾಲ್ ಮೂವಿನೇ ಇದೆ. ಹಿಟ್ ಮೂವಿ ಕೊಟ್ಟಂತ ಡೈರೆಕ್ಟರ್ ಒಂದು ವರ್ಲ್ಡಲ್ಲೇ ಸೆವೆಂತ್
ಹೌದು. ಸ್ಪೇ ಹೌದು.
ಪ್ಲೇಸಲ್ಲಿದ್ದಾರೆ. ಸೊ ಆ ಥರ ಒಂದು ಡೈರೆಕ್ಟರ್ ನನಗೊಂದು ಕಾಸ್ಟ್ ಮಾಡಿ ನಾನು ಅವ್ರ ಡೈರೆಕ್ಷನ್ ನಾನು ವರ್ಕ್ ಮಾಡಿದ್ದೀನಿ ಅನ್ನೋದು ಒಂದು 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 ಪ್ರೌಡ್ ಮೂಮೆಂಟ್ ಅಂತಲೇ ಹೇಳ್ಬೋದು. ಲೈಕ್ ತುಂಬ ಚೆನ್ನಾಗಿತ್ತು ಆ ಪ್ರಾಸೆಸ್ಸು. ಟೈಮಲ್ಲಿ ಸರು ನಮ್ಗೆ ಏನು ಕ್ಯಾರೆಕ್ಟರ್ ಹೇಳಲ್ಲ, ಹಿಂಗೆ ಏನು ಯಾವ ಥರ ಕ್ಯಾರೆಕ್ಟ್ರು. ನನಗೆ ಗೊತ್ತಿತ್ತು ಉಪೇಂದ್ರ ಸರ್ ಮೂವಿ ಅಂದ ತಕ್ಷಣ ಅವ್ರು ಡೈರೆಕ್ಷನ್ ಮಾಡ್ತಿದ್ರೆ ನಾವು ಬ್ಲ್ಯಾಂಕಾಗೆ ಹೋಗಬೇಕು, ಯಾವುದು ಎಕ್ಸ್ಪೆಕ್ಟೇಷನ್ನು ಹಿಂಗಿರುತ್ತೆ ಹಾಗಿರುತ್ತೆ, ಓ ನಮ್ಮ ಮೊದಲೇ ನಮ್ಗೆ ಸ್ಟೋರಿ ಹೇಳ್ತಾರೆ, ಅದೇನು ನಾನು ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿಲ್ಲ, ಅಂದರೆ ಬ್ಲ್ಯಾಂಕಾಗೆ ಹೋಗಿದ್ದೆ.
ಹ್ಮ್
ಸರ್ ಹೇಳಿದರು, ಈ ಥರ ಮೂರು ಲುಕ್ ಇದೆ, ಮೂರು ಲುಕ್ ಇರುತ್ತಮ್ಮ, ಈ ಥರ ಮಾಡು ಅಂತ. ನಾವು ನಿಂತ್ಕೊಂಡಿದ್ವಿ, ಮೂರು ಲುಕ್ ಕೊಟ್ಟೆ ನಾನು. ಕೊಟ್ಟ ತಕ್ಷಣನೇ ಟೇಕ್ ಓಕೆ ಆಯಿತು.
ಹ್ಮ್
ಅವಾಗ ಮೈಕಲ್ಲಿ ಹೇಳ್ತಾರೆ ವೆರಿ ವೆರಿ ಗುಡ್ ಅಂತೇಳಿ. ಸೊ ಅಂದ ತಕ್ಷಣನೇ ನಂಗೆ ಗೊತ್ತಾಗಿಲ್ಲ ಅದು, ಅಂದರೆ ಒನ್ ಟೇಕಲ್ಲಿ ಆಯಿತು.
ಹ್ಮ್
ಆಮೇಲೆ ಸೈಡಲ್ಲಿ ಬಂದ ತಕ್ಷಣ ಅಸಿಸ್ಟೆಂಟ್ ಡೈರೆಕ್ಟರ್ಸ್ ಎಲ್ಲ ಕೇಳಿದೆ, ಏನು ಟೇಕ್ ಓಕೆ ಆಯಿತಾ ಅಂತ. ಓ, ಆಯಿತು ಸರೇ ಅಂದ್ರಲ್ಲ ವೆರಿ ವೆರಿ ಗುಡ್ ಅಂತ ಅಂದರು. ಸೊ ಆ ಟೈಮಲ್ಲಿ ನಂಗೆ ಹೆಂಗೆ ಅನ್ನಿಸ್ತಂದ್ರೆ ಒಂದು ಆ, ಒಂದು ಬಹುಮಾನ ಸಿಕ್ಕಂಗಾಯ್ತು, ಒಂದು ಏನೋ ಅಚೀವ್ ಮಾಡಿದ್ದೀನೇನೋ ಅಂತ ಫೀಲು.
ಹೌದು.
ಲೈಕ್ ಆ ಒಂದು ಸಂದರ್ಭನ ನಾನು ಮರೆಯೋಕ್ಕೆ ಆಗಲ್ಲ ಇದುವರೆಗೂ. ಸೊ ಅಲ್ಲಿ ಸರ್ ಏನಾದರೂ ಒಂದು ಹೇಳ್ತಿರ್ಬೇಕಾದ್ರೆ ನಾನು ಕೇಳ್ತಾ ಇರ್ತಿದ್ದೆ, ಹೇಗೆ ಅವ್ರ ಮೈಂಡಲ್ಲಿ ಏನಿದೆ, ಅವ್ರು ನನ್ನನ್ನು ಯಾವ ರೀತಿ ಅವರು ನೋಡಬೇಕು, ಅಂದರೆ ಆ್ಯಕ್ಟ್ ಮಾಡಿಸ್ಬೇಕು ಅಂತ ಅಂದ್ಕೊಂಡಿದ್ದಾರೆ. ಸೊ ಆ ರೀತಿ ನಾನು ಅವರ ಒಂದು ಮೈಂಡ್ನ ನಾನು ರೀಡ್ ಮಾಡಿ ಲೈಕ್ ಅದೇ ರೀತಿ ನಾನು ನನ್ನ ನನ್ನ ಹಂಡ್ರೆಡ್ ಪರ್ಸೆಂಟ್ ನಾನು ಕೊಟ್ಟೆ.
ಹ್ಮ್
ಸೊ ಆ ರೀತಿ ನೋಡಿದಾಗ ಎಷ್ಟೊಂದು ಜನರ ಕನಸಾಗಿರುತ್ತೆ, ಎಷ್ಟೊಂದು ಆರ್ಟಿಸ್ಟ್ಗಳ ಕನಸು ಅವ್ರ ಡೈರೆಕ್ಷನಲ್ಲಿ ವರ್ಕ್ ಮಾಡಬೇಕು ಅನ್ನೋದು.
ಎಸ್ ಹೌದು.
ಸೊ ಆ ಒಂದು ಭಾಗ್ಯ ನಂಗೆ ಸಿಕ್ಕಿದೆ ಅಂದರೆ ಯಾವುದೋ ಒಂದು ಜನ್ಮದ ಪುಣ್ಯ ಅಂತ ಅನ್ಕೋತೀನಿ.
ಎಷ್ಟು ಸೀನ್ಗಳಲ್ಲಿ ಬರ್ತೀರಾ ನೀವು ui ಸಿನಿಮಾದಲ್ಲಿ?
ಅದೊಂದು ಅದು ಸೀನಲ್ಲಿ ಬರ್ತೀನಿ, ಅಟ್ಲೀಸ್ಟ್ ಒಂದು ಟ್ರಾವೆಲಿಂಗ್ ಥರ ಇರುತ್ತೆ.
ಹ್ಮ್.
ಸೊ ಅದನ್ನ ನೋಡ್ಬೋದು ನೀವು. ಮೂವಿ ನೋಡಿದ್ಮೇಲೆ ನಿಮ್ಗೆ ಇನ್ನೂ ಕರೆಕ್ಟಾಗಿ ಒಂದು ಪಿಕ್ಚರ್ ಸಿಗುತ್ತೆ ಯಾವ ರೀತಿ ಅಂತ.
ಅಲ್ಲ, ಈಗ ನಿನ್ನೆ ಆ, ಉಪೇಂದ್ರ ಅವರು ಮತ್ತೆ ಅನುಶ್ರೀ ಅವರು, ಫಸ್ಟ್ ಆಫ್ ಆಲ್ ಅನುಶ್ರೀ ಅವರು ಹೇಳ್ತಾ ಇದ್ರು ತಮಗೆ ತಮಗೆ ಅಂತಲ್ಲ ಎಲ್ರಿಗೂ ಕೂಡ, ಅಂದ್ರೆ ಉಪೇಂದ್ರ ಸರ್ ಡೈರೆಕ್ಷನ್ ಜೊತೆಗೆ, ಅಂದ್ರೆ ಅವರ ಸಿನಿಮಾದ ಒಂದು ಕ್ಯಾರೆಕ್ಟರೈಸೇಷನ್ಸ್ ಹೇಳೋದ್ರ ಜೊತೆಗೆ ಈ ಟ್ರೈನಿಂಗು ಕೂಡ ಕೊಡ್ತಾ ಇದ್ರ ಅಂತ.
ಹ್ಮ್ ಹಾಂ ಇಲ್ಲ, ಆ ಥರ ಏನಿಲ್ಲ.
ಇಲ್ಲ ಹೇಳಲೇಬಾರ್ದು, ಹಿಂಗೆ ಇರಬೇಕು, ಈ ಒಂದು ಸಿನಿಮಾದ ಗುಟ್ಟನ್ನ ಬಿಟ್ಕೊಂಡ್ ಕೊಡಬಾರ್ದು ಅನ್ನುವಂಥದ್ದು.
ಸಿ ಸಿ ಆ ಥರ ಅಲ್ಲ, ಲೈಕ್ ಇಡೀ ಒಂದು ಒಂದು ಟೀಮ್ ವರ್ಕ್ ಇದು. ಯು ಐ ಅಲ್ಲಿ ಎಷ್ಟೊಂದು ಜನ ವರ್ಕ್ ಮಾಡಿದ್ದಾರೆ, ಒಂದು ದೊಡ್ಡ ಪ್ರೊಡಕ್ಷನ್ ಇದು, ಎಷ್ಟೊಂದು ಖರ್ಚು ಮಾಡಿದ್ದಾರೆ ಮೂವಿಗೆ, ಒಂದು ಹೈ ಬಜೆಟ್ ಮೂವಿ.
ಹ್ಮ್
ಸೊ ಆ ಥರ ಮೂವಿ ಇರಬೇಕಾದ್ರೆ ನಾವು ಸ್ಪಾಯ್ಲರ್ ಆಗಬಾರ್ದಲ್ಲ, ಅದೊಂದು ಸೆನ್ಸ್, ಅದು ಒಂದು ಕಾಮನ್ ಸೆನ್ಸ್. ಇವಾಗ ನಾವು ಅದನ್ನು ಬಿಟ್ಕೊಟ್ಟಾಗ ಜನರಿಗೆ ಬಿಟ್ಟು ಅದು ಆ ಕ್ಯೂರಿಯಾಸಿಟಿ ಹೋಗುತ್ತೆ. ಈಗ ಸರ್ ಹೇಳೋ ಹಾಗೆ ಒಂದು ಥಿಯೇಟ್ರಲ್ಲಿ ಕೂತ್ಕೊಂಡು ಒಂದು ಬ್ಲ್ಯಾಂಕ್ ಆಗಿ ನೋಡಬೇಕಾದ್ರೆ ನಮ್ಗೆ ಅನಿಸ್ಬೇಕು, ಆ ಒಂದು ಪ್ರಾಸೆಸ್ನ ಎಂಜಾಯ್ ಮಾಡಬೇಕು, ಆ ಒಂದು ಸ್ಟೋರಿನ ಎಂಜಾಯ್ ಮಾಡಬೇಕು. ಸೊ ಇವಾಗ ನಾನು ಹೇಳ್ಬಿಟ್ರೆ ನಿಮಗೆ ಓ ಇದು ಆಲ್ರೆಡಿ ಹೇಳಿದ್ರು, ಓ ಇದು ಹಿಂಗಿದೆ ಹಂಗಿದೆ ಅಂದಾಗ ಅದು ಆ ಒಂದು ಮಜಾ ಕೊಡಲ್ಲ ಮೂವಿ.
ಹ್ಮ್ ಹೌದು.
ಒಂದು ಆ್ಯಸ್ ಅ ಪ್ರೇಕ್ಷಕರಾಗಿ ಆ ಒಂದು ಆ ಒಂದು ಎಂಜಾಯ್ಮೆಂಟ್ ನಿಮ್ಗೆ ಸಿಗಲ್ಲ.
ಹ್ಮ್ ಹ್ಮ್
ನಾನು ಹೇಳಿದ್ದೆ ನಿಮಗೆ, ನಿನ್ನೆ ಹೇಳಿದ್ನಲ್ಲ ಇದರಲ್ಲಿ, ಎಷ್ಟೊಂದು ಜನ ಇವಾಗ ವಿಡಿಯೋ ಮಾಡ್ತಾರೆ, ವಿಡಿಯೋ ಮಾಡಿ ಇನ್ಸ್ಟಾಗ್ರಾಮು ಸೋಷಿಯಲ್ ಮೀಡ್ಯಾದಲ್ಲೆಲ್ಲ ಹಾಕ್ಬಿಡ್ತಾರೆ.
ಹೌದು. ಹ್ಮ್ ಮೊಬೈಲ್ನಲ್ಲಿ. ಹೌದು.
ಆ ಹಾಕಿದ ತಕ್ಷಣ ಅದು ಸ್ಪಾಯ್ಲರ್ ಆಗುತ್ತೆ. ಅವಾಗ ಅದು ಸಿ ಆ ಒಂದು ಟೀಮ್ಗೆ ಅದು ಎಷ್ಟು ಹಾರ್ಡ್ ವರ್ಕ್ ಮಾಡಿ ಎರಡು ಎರಡು ವರ್ಷದಿಂದ ಎರಡೂವರೆ ವರ್ಷದಿಂದ ಸತತವಾಗಿ ಅವರು ಅಷ್ಟು ಆ ಒಂದು ನೀಟ್ನೆ ಅಂದರೆ ಒಂದು ಆ ಪರ್ಫೆಕ್ಷನ್ ಬರಲಿ ಅಂತ ಎಷ್ಟೊಂದು ಕೆಲಸ ಮಾಡಿದ್ದಾರೆ, ಅದಕ್ಕೊಂದು ನ್ಯಾಯ ದೊರಕಲ್ಲ.
ಹ್ಮ್ ಖಂಡಿತವಾಗಿ.
ಹಾಗಾಗಿ ಟ್ರೈನಿಂಗ್ ಅಲ್ಲ, ಅದು ಒಂದು ಕಾಮನ್ ಸೆನ್ಸ್. ನಾವು ಬಿಟ್ಟು ಕೊಟ್ಬಿಟ್ರೆ ಅದು ಸರಿ ಹೋಗಲ್ಲ ಅನ್ನೋದು.
ಇಲ್ಲ, ಯಾರೂ ಕೂಡ ಯು ಐ ಅಲ್ಲಿ ವರ್ಕ್ ಮಾಡಿರ್ತಕ್ಕಂಥವ್ರಲ್ಲಿ ನನ್ನ ಫ್ರೆಂಡ್ಸ್ಗಳು ತುಂಬಾ ಜನ ಇದ್ದಾರೆ.
ಹ್ಮ್ ಹ್ಮ್
ಒಬ್ರು ಕೂಡ ಏನಾಯ್ತು, ಇನ್ನೇನ್ ಬರುತ್ತಲ್ಲ ಗುರು ಬಿಡು ಗುರು, ಇನ್ನೇನ್ ಬರುತ್ತಲ್ಲ ಸರ್ ಬಂದ್ಬಿಡುತ್ತಲ್ಲ, ಪ್ರತಿ ಒಬ್ರು ಹೇಳೋಂಥ ಒಂದು ಕಾಮನ್ ಡೈಲಾಗ್ ಅಂದ್ರೆ ಇದೇನೆ.
ಹೌದು
ಸೊ ನೀವು ಕೂಡ ಅಷ್ಟೇ ಅದ್ಭುತವಾಗಿ ಹೇಳಿದ್ರಿ.
ಹೌದೌದು.
ಮತ್ತೆ ನಿನ್ನೆ ಅದೇನೆ ನಾನು ಕೇಳೋದಕ್ಕಿಂತ ಮುಂಚೆ ನೀವೇ ಹೇಳಿದ್ರಿ, ಆ, ಅಂದ್ರೆ ಪೈರಸಿ ಮಾಡಬೇಡಿ, ಅನ್ನೋದನ್ನ ಬಹಳ ಸ್ಪಷ್ಟವಾಗಿ ಹೇಳುವಂಥ ಒಂದು ಪ್ರಯತ್ನ ಮಾಡಿದ್ರಿ ನಿನ್ನೆನೂ ಕೂಡ.
ಹ್ಮ್ ಹೌದು.
ಸೊ ಅದನ್ನ ಕೇಳೋಣ ಅಂದ್ಕೊಂಡೆ, ಅದಕ್ಕಿಂತ ಮುಂಚೆ ನೀವೇ ಹೇಳಿದ್ರಿ. ಎಸ್, ಅಂದರೆ ಕ್ಯಾ ಅಂದರೆ ಸಿನಿಮಾದ ಒಂದು ಕತೆ ಅಂತೂ ನೀವು ಬಿಟ್ಕೊಂಡು ಕೊಡಲ್ಲ.
ಹೌದು.
ಈಗ ಬಂದಿರೋದ್ರಲ್ಲಿ ಒಂದು ವಿಚಾರ ಮಾಡೋಣ ಅಂತ ತಗೊಳ್ಳೋದಕ್ಕೆ ಹೋದಾಗ ಫಸ್ಟು ಒಂದು ಟ್ರೋಲ್ ಆಗತ್ತೆ ಸಾಂಗನ್ನು ಬಿಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಅದಕ್ಕಿಂತ ಮುಂಚೆ ಒಂದು ಕುದುರೆ ಲಾಳ ಪ್ಲಸ್ ಒಂದು ಸಿಂಬಲ್, ಮೂರು ನಾಮ ಅಂದ್ಕೋಬೇಕಾ, ಕುದುರೆ ಲಾಳ ಅಂದ್ಕೋಬೇಕಾ, ಏನು ಅಂದ್ಕೋಬೇಕು ಅಂತ ಗೊತ್ತಾಗದೆ ಒಂದು ಪೋಸ್ಟರ್ ಬಿಟ್ಟಿದ್ದು.
ಹ್ಮ್ ಹ್ಮ್ ಹೌದು. ಹ್ಮ್ ಹ್ಮ್ ಹ್ಮ್
ಅದ್ರ ನೆಕ್ಸ್ಟ್ ಒಂದು U I, this is not a A I world, this is a U I world ಅಂತ ಅಂದ್ಬಿಟ್ಟು ಅದ್ರದ್ದೊಂದು ಕಾನ್ಸೆಪ್ಟ್ ಬಿಡ್ತಾರೆ ಥೀಮು.
hmm U I word. ಹೌದು.
ಅಂದರೆ ನೋಡುಗರ ಕಣ್ಣಿಗೆ ಏನು ಈ ಒಂದು ಕಲ್ಕಿ ಅವತಾರ ರೂಪದಲ್ಲಿ ಬರ್ತಕ್ಕಂಥದ್ದು ಕುದುರೆಯಲ್ಲಿ ಅವರು.
ಹ್ಮ್ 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 ಹ್ಮ್
ಸೊ ಅದನ್ನು ಬಿಡ್ತಾರೆ. ಅದನ್ನು ಬಿಟ್ಟು ನೆಕ್ಸ್ಟು ಅಂದರೆ ಏನೋ ಹಿಂದಿನ ಕತೆ ತೆಗಿತಾರೆ ತೆಗಿತಾರೆ ಹಿಂದಿನ ಕತೆದು ಏನೋ ಸ್ಟೋರಿನ ಹೇಳ್ತಾರೆ ಅಂತ ನೋಡೋದಕ್ಕೆ ಹೋದರೆ ಇದ್ದಕ್ಕಿದ್ದಂಗೆ ಬಿಟ್ರು.
ಹೌದು. ಇವಾಗ ಹೌದು. ಹ್ಮ್.
ಪ್ರತಿಯೊಬ್ಬರಿಗೂ ಎರಡು ಸಾವಿರದ ನಲವತ್ತಕ್ಕೆ ಬಿಟ್ಬಿಟ್ರು ಒಂದೇ ಸರಿ.
ಹೌದೌದು.
ಪ್ರತಿ ಜಾತಿ ಮುದ್ರೆ ಹಾಕಿಸ್ಕೋಬೇಕು ಅಂತ ಬಿಟ್ಟರು.
ವಾರ್ನರ್.
ಮತ್ತು ಕಡ್ಡಾಯವಾಗಿ ಮೂಲಭೂತ ಸೌಕರ್ಯಗಳ ಹಕ್ಕು ಮೊಬೈಲು ಮತ್ತು ಏನು ತಿಂಡಿ ತಿನಿಸುಗಳು ಅನ್ನೋದ್ರ ಬಗ್ಗೆ ಬಿಟ್ಟರು.
ಅಂದ್ರೆ ಹೌದು.
ಅಂದರೆ ಏನು ಹೇಳೋದಕ್ಕೆ ಹೋಗ್ತಾ ಇದ್ದಾರೆ ಈ ಒಂದು ಈ ಟ್ರೈಲರು ಟೀಸರು ಇವನ್ನೆಲ್ಲ ನೋಡಿದಾಗ ಏನು ಅನ್ಸುತ್ತೆ ನಿಮ್ಗೆ? ಆ್ಯಸ್ ಎ ಆಡಿಯನ್ ಆಗಿ ಏನು ಅನ್ಸುತ್ತೆ?
ಸಿ ಆಸ್ ಅ ಆಡಿಯನ್ ಆಗಿ ಇವಾಗ ನಾನು ನೋಡಿದ ಪ್ರಕಾರ ಎಷ್ಟೊಂದು ರಿಯಾಕ್ಷನ್ಸ್ ನೋಡಿದ್ದೆ ನಾನು. ಸೊ ಒಬ್ಬೊಬ್ರು ಒಂದೊಂದು ಥರ ಥಿಂಕ್ ಮಾಡ್ತಾರೆ.
ಎಸ್,
ಒಬ್ಬೊಬ್ರು ಏನು ಥಿಂಕ್ ಮಾಡ್ತಾರೆ, ಆ, ಒಂದು ಬಾಳೆಹಣ್ಣಿಗೋಸ್ಕರ ನಾವು ಮುಂದಿನ ಜನ್ರೇಷನ್ಲಿ ಇಷ್ಟು ಹೋರಾಟ ಮಾಡಬೇಕಾಗುತ್ತೆ.
ಹೌದು,
ಸೊ ನಾವು ಈ ಒಂದು ಸೊಸೈಟಿ ಒಂದು ಪ್ರಾಸೆಸ್ ಏನಿರುತ್ತೆ, ಆ ಪ್ರಾಸೆಸ್ ಪ್ರಕಾರ ಅಂದರೆ ನಾವು ಹೋಗ್ಬಿಟ್ರೆ ನಮ್ಮ ತನ ನಾವು ಕೇಳಿಲ್ಲ, ನಮ್ಮ ಮಾತನ್ನ ನಾವು ಕೇಳಿಲ್ಲ ಅಂದರೆ ಮುಂದೆ ಈ ಥರ ಪರಿಸ್ಥಿತಿ ಬರ್ಬೋದೇನೋ ಅಂತ ನಾನು ತಿಳ್ಕೊಂಡಿದ್ದೀನಿ ವಾರ್ನರ್ ನೋಡಿ.
ಎಸ್ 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 ಹಾಂ,
ಸೊ ಅದು ಇರ್ಬೋದು. ಆ, ಇವಾಗ ಮಂಗಳ ಗ್ರಹ ಆ, ಅಷ್ಟು ಹೋಗೋದು, ಅಷ್ಟು ಟೆಕ್ನಾಲಜಿ ಮುಂದೆ ಹೊರದಿದೆ, ಬಟ್
ಹ್ಞೂ, ಪಾತಾಳಕ್ಕೆ ಬಿದ್ದು ಹೋಗ್ತಾರೆ.
ಪಾತಾಳಕ್ಕೆ ಬಿದ್ದೋಗ್ತಾ ಇದ್ದೀವಿ. ಸೊ ಆ ಥರ ಚಿಕ್ಕ ಚಿಕ್ಕ ಹಿಂಟ್ನ ಕೊಟ್ಟಿದ್ದಾರೆ ಸರ್.
ಹ್ಞೂ,
ಅಂದರೆ ಲೈಕ್ ಒಬ್ಬೊಬ್ಬರದು ಒಂದೊಂದು ಥರ ಥಿಂಕಿಂಗ್ ವೈಸ್ ಆಯಿತು.
ಎಸ್,
ಅಂದರೆ ಲೈಕ್ ತುಂಬ ಅಡ್ವಾನ್ಸ್ ಆಗಿ ಮಾಡಿದ್ದಾರೆ. ಈಗ ನಮ್ಮ ಇಮ್ಯಾಜಿನಿಗೆ ತಕ್ಕಂತೆ, ಅಂದರೆ ಲೈಕ್ ಒಂದು ಇಮ್ಯಾಜಿನ್ ಮಾಡ್ಕೋಬೋದು, ಅದನ್ನ ಕಾರ್ಯರೂಪಕ್ಕೆ ತರಬೇಕು ಅಂದರೆ ಅಷ್ಟು ಸುಲಭದ ಕೆಲಸ ಅಲ್ಲ ಅದು.
ಹ್ಞೂ ಹ್ಞೂ,
ಸೊ ಅದು ಆಗೋದು ಒಬ್ಬರಿಗೆ, ಅದು ಉಪೇಂದ್ರ ಸರ್ ಅವ್ರಿಗೆ.
ಖಂಡಿತ. ಹ್ಞೂ.
ಅದಕ್ಕೆ ಅವ್ರನ್ನ ಸೂಪರ್ ಸ್ಟಾರ್ ಅಂತ ಹೇಳೋದು.
ಮೇಡಮ್, ಇನ್ನು ಉಪೇಂದ್ರ.